ಸ್ವಭಾವತೋ ಶುಚೌ ಕಾಯೇ ರತ್ನತ್ರಯಪವಿತ್ರಿತೇ ನಿರ್ಜುಗುಪ್ಸಾ ಗುಣಪ್ರೀತಿರ್ಮತಾ ನಿರ್ವಿಚಿಕಿತ್ಸಿತಾ.
ಸ್ವಭಾವತಃ ಸ್ವಭಾವದಿಂದ, ಅಶುಚೌ ಅಪವಿತ್ರವು, ರತ್ನತ್ರಯ ಪವಿತ್ರಿತೇ ಸಮ್ಯಜ್ಞಾನ ಚಾರಿತ್ರಗಳಿಂದ ಪವಿತ್ರವೂ ಆದ, ಕಾಯೇ ಶರೀರದಲ್ಲಿ, ನಿರ್ಜುಗುಪ್ಸ ಹೇಸಿಗೆಯಿಲ್ಲದೆ, ಗುಣಪ್ರೀತಿ ಗುಣಗಳಲ್ಲಿ ಪ್ರೀತಿಯನ್ನಿಡುವಿಕೆಯು, ನಿರ್ವಿಚಿಕಿತ್ಸಿತ ನಿರ್ವಿಚಿಕಿತ್ಸಿತ ಮೂರನೇ ಅಂಗವೆಂದು ಮತ ಹೇಳಲ್ಪಟ್ಟಿದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮನುಷ್ಯ ಮತ್ತು ತಿರ್ಯಂಚ ಪ್ರಾಣಿಗಳ ಪುದ್ಗಲಮಯವಾದ ಈ ಶರೀರವು ಯಾವಾಗಲೂ ಅಪವಿತ್ರವಾದ ಸ್ವಭಾವವುಳ್ಳದ್ದು, ರಕ್ತ ಮಾಂಸ ವೀರ್ಯ ಮೊದಲಾದ ಸಪ್ತ ಧಾತುಗಳಿಂದ ಕೂಡಿದುದು, ಸದಾ ನವದ್ವಾರಗಳಿಂದ ಮಲಮೂತ್ರಗಳು ಸುರಿಯುತ್ತಿರುವುದು, ರೋಗಮಯವೂ ಆದುದಾಗಿದೆಯಾದರೂ ಸಮ್ಯಕ್ ದೃಷ್ಟಿಯು ವಸ್ತುವಿನ ಸ್ವರೂಪವನ್ನು ಅರಿತವನಾದುದರಿಂದ ಈ ಶರೀರದ ಸ್ವಭಾವವೇ ಈ ರೀತಿಯಾದುದು ಎಂದು ಅದನ್ನು ನೋಡಿ ಹೇಸಿಕೆ ಪಡುವುದಿಲ್ಲವೋ, ಈ ರೀತಿಯಾಗಿ ಈ ಶರೀರದಲ್ಲಿ ಜಿಗುಪ್ಸೆ ಮಾಡದೆ ಇಂಥ ಅಪವಿತ್ರವಾದ ಶರೀರವು ಸಮ್ಯಜ್ಞಾನ ಸಮ್ಯಕ್ ಚಾರಿತ್ರ ರೂಪವಾದ ರತ್ನತ್ರಯಗಳಿಂದ ಕೂಡಿರುವುದು ನಿರ್ವಿಚಿಕಿತ್ಸಾಂಗವೆಂದು ಹೆಸರು. ಈ ಅಂಗದಲ್ಲಿ ಬುದ್ಧಾಯನ ಮಹಾರಾಜನು ಪ್ರಸಿದ್ಧಿಯನ್ನು ಹೊಂದಿರುವನು.